ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ. ಅನುಶ್ರೀ ಅವರ ಮದುವೆಗೆ ವಿಶ್ ಮಾಡಿದ್ರಿ.
ಹೌದು, ಅಂದ್ರೆ ಇಷ್ಟು ವರ್ಷಗಳ ಕಾಲ ಯಕ್ಷ ಪ್ರಶ್ನೆ, ಎಲ್ಲೂ ಯಾವಾಗ ಮದುವೆ, ಯಾವಾಗ ಮದುವೆ ಅಂತ ಕೇಳ್ತಾ ಇದ್ರು.
ಏನು ಹೇಳಿದ್ರಿ?
ಸೊ ಈಗ ಫೈನಲಿ ಒಂದು ಹ್ಯಾಪಿ ಎಂಡಿಂಗ್ ಸಿಕ್ಕಿದೆ. ನೋಡೋಕೆ ತುಂಬ ಖುಷಿ ಆಗುತ್ತೆ ಜೋಡಿನ. ಆ್ಯಂಡ್ ಅನುಶ್ರೀ ಅವರು ನನ್ನ ಫೇವ್ರೆಟ್ ಫೇವ್ರೆಟ್ ಪರ್ಸನ್. ಸೊ ಎಲ್ಲೇ ಇದ್ರು ಮದುವೆಗೆ ಬರಲೇಬೇಕು ಅಂತ ಓಡ್ ಬಂದಿರೋದು. ಖುಷಿ ಆಯಿತು. I will congratulate both of them. ಖುಷಿ ಖುಷಿಯಾಗಿ ಜೀವನ ಪೂರ್ತಿ ಚೆನ್ನಾಗಿರಲಿ ಅಂತ ಆಶಿಸ್ತೀನಿ. ತುಂಬ ಖುಷಿ ಆಯಿತು ಬಂದು ನಿಮ್ಮನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು.
ಅವ್ರ ಮದುವೆ ಅಂದಾಗ
ಜೋಡಿ ಬಗ್ಗೆ ಹೇಳೋದಾದ್ರೆ.
ತುಂಬಾ ಖುಷಿಯಾಗಿದ್ದಾರೆ. ಅಂದ್ರೆ ಯಾರ ಕಣ್ಣು ಬೀಳದೆ ಅಲ್ಲಿ ಅದು ದೃಷ್ಟಿ ನೋಡಿ. ಖುಷಿ ಖುಷಿಯಾಗಿದ್ದಾರೆ ಅಂದ್ರೆ ಗೊತ್ತಾಗತ್ತೆ, ಅಂದ್ರೆ they both are so so in love ಅಂತ ಗೊತ್ತಾಗತ್ತೆ. ಸೊ ಖುಷಿ ಆಗತ್ತೆ, ನೋಡೋಕೆ ಖುಷಿ ಆಗತ್ತೆ.
ಈ ಥರ ಮದುವೆ ಅಂದಾಗ ಒಂದಿಷ್ಟು ಕನಸುಗಳಿರುತ್ತೆ. ಸೊ ಅವ್ರದ್ದೇ ಆಗಿರ್ತಕ್ಕಂಥ ಥಾಟ್ಸ್ ಇರುತ್ತೆ.
ಹೌದು
ನಿಮ್ಗೆ ಯಾವ ಥರ ಶೇರ್ ಮಾಡಿದ್ದು ಅಥವಾ ಅವರ ಲವ್ ಬಗ್ಗೆ, ಪರಿಚಯದ ಬಗ್ಗೆ ಯಾವ ಥರ ಮಾತಾಡಿದ್ ನೆನಪಾಗುತ್ತಾ?
ಹೌದು, ಅಂದ್ರೆ ಮೊದಲು I think ಅವರು ಪ್ರಾಬಬ್ಲಿ ಡೇಟ್, ಅದು ಗೊತ್ತಿಲ್ಲ ನಾನು ಹೇಳ್ಬೋದಿಲ್ಲ, ಬಟ್ ಅವ್ರು ಡೇಟ್ ಮಾಡೋ ಟೈಮಲ್ಲಿ ಹೇಳಿದ್ದುಂಟು, ಹೀಗೆ ಒಂದು ಹುಡುಗ ಇದ್ದಾರೆ ಅಂತೆಲ್ಲ. So I was so excited ಅವಾಗ್ಲೇನೆ. ಇದು ಏನೋ ಅವ್ರ ಕೊನೆಗೆ ಅವ್ರ ಜರ್ನಿ ಟ್ರಾವೆಲ್ ಮಾಡಿ ಈಗ ಮದುವೆ ಆಗಿರೋದು ಇನ್ನೂ ತುಂಬ ಖುಷಿ.
ನಿಮ್